Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತುಂಬ ರುಚಿಯಾದಂತಹ ಗೋಬಿ ಮಂಚೂರಿನ ಮನೇಲೇ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಗೋಬಿಮಂಚೂರಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ನಾನು ಹೂಕೋಸು, cauliflower ಅಂತಾರಲ್ವ, ಹೂಕೋಸನ್ನು ಇಟ್ಕೊಂಡಿದ್ದೀನಿ. ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿ ತನಕ ಇದೆ ಈ ಹೂಕೋಸು. ಅದನ್ನೆಲ್ಲ ಈ ರೀತಿ ಬಿಡಿಸಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಆ ಕಾಯ್ದಿರುವಂತಹ ಬಿಸಿನೀರಿಗೆ ನಾನು ಈ ಗೋಬಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಗೋಬಿಲಿ ಹುಳುಗಳಿರುತ್ತೆ, ಅದನ್ನು ಏನು ಮಾಡಿದ್ರೂ ನಮಗೆ ತೆಗೆಯೋದಕ್ಕಾಗೋದಿಲ್ಲ. ಆದ್ದರಿಂದ ಈ ರೀತಿ ಬಿಸಿನೀರಿಗೆ ಹಾಕಬೇಕು. ಒಂದು ಎರಡು ಮೂರು ನಿಮಿಷ ಈ ರೀತಿ ಬಿಟ್ಬಿಟ್ಟು ಸ್ಟವ್ನ ಆಫ್ ಮಾಡಿ, ನೀರು ಕುದ್ದಿರುತ್ತಲ್ವ, ಕುದಿಯೋ ನೀರಿಗೆ ಹಾಕಿಬಿಟ್ಟು ಹಾಗೆ ಒಂದು ಮೂರು ನಿಮಿಷ ಬಿಟ್ಬಿಡಿ. ಆಮೇಲೆ ತಣ್ಣೀರಿಗೆ ಇದನ್ನು ಹಾಕ್ಕೋಬೇಕು. ಔಷಧಿ ಸಿಂಪರಣೆ ಕೂಡ ತುಂಬಾ ಮಾಡಿರ್ತಾರೆ ಕೋಸಿಗೆ, ಆದ್ದರಿಂದ ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು. ಇವಾಗ ನಾನು ಪಕ್ಕದಲ್ಲಿ ತಣ್ಣೀರು ಇಟ್ಕೊಂಡಿದ್ದೀನಿ ಆ ಪಾತ್ರೆಯಲ್ಲಿ. ಇದರಿಂದ ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ ತಣ್ಣೀರಿಗೆ, ಬಿಸಿ ನೀರಿನಿಂದ ಮೂರು ನಿಮಿಷ ಆದ ನಂತರ. ಇವಾಗ ನೋಡಿ, ಎಲ್ಲ ತಣ್ಣೀರಿನ ಪಾತ್ರೆಗೆ ಇವಾಗ ತಣ್ಣೀರಿಗೆ ನಾನು ಹಾಕ್ಕೊಂಡಿದ್ದೀನಿ. ಒಂದು ಜಾಲಿನ ಒಂದು ಪಾತ್ರೆ ಮೇಲೆ ಹೀಗೆ ಇಟ್ಕೊಂಡ್ಬಿಟ್ಟು ಈ ರೀತಿ ಸೋಸೋದಿರುತ್ತಲ್ವ ಅದನ್ನು, ಅದಕ್ಕೆ ಈ ಗೋಬಿ ಎಲ್ಲ ನಾನು ತಣ್ಣೀರಿನಿಂದ ತೆಗೆದು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಇದರಲ್ಲಿ ಇರಬಾರ್ದು ನಾವು ಗೋಬಿ ಮಾಡುವಾಗ, ಆದ್ದರಿಂದ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದು ನೀರೆಲ್ಲ ಸ್ವಲ್ಪ ಬಸ್ಕೊಳ್ಳೋ ತನಕ ನಾವಿಲ್ಲಿ ಗೋಬಿಗೋಸ್ಕರ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಮೂರು ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಗೂ ಮೂರು ಟೇಬಲ್ ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಹಿಟ್ಟನ್ನು ನಾವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ, ತುಂಬ ತೆಳುವಾಗಿ ಕಲಿಸ್ಕೊಳ್ಳೋದು ಬೇಡ. ಅರ್ಧ ಸ್ಪೂನಿನಷ್ಟು ಟೀ ಸ್ಪೂನಿನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ಕಾಲು ಸ್ಪೂನಿನಷ್ಟು ಮೆಣಸಿನ ಪುಡಿ, ಕರಿ ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಕುಟ್ಟಿ ಪುಡಿ ಮಾಡಿದ್ದನ್ನು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನ್ನಷ್ಟು. ಎಲ್ಲ ಕ್ಲೀನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ನಾನು ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕೈಯಲ್ಲಿ ಈ ರೀತಿ ಕಲಿಸ್ಕೋಬೇಕು. ತುಂಬ ತೆಳುವಾಗಿ ಇದನ್ನು ಕಲಿಸ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಕಲಿಸ್ಕೋಬೇಕು. ಯಾಕಂದರೆ ಗೋಬಿ ಮೇಲೆ ಇದು ಪೇಸ್ಟ್ ಹಾಗೆ ನಿಲ್ಲಬೇಕು, ಅದು ಒಂಥರ ಇಳಿಬಾರ್ದು ಗೋಬಿ ಮೇಲೆ. ಆದ್ದರಿಂದ ಈ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಗೋಬಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಡ್ರೈ ಮಾಡೋದಕ್ಕೆ ಇಟ್ಟಿದ್ನಲ್ಲ ಆ ಗೋಬಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಬಿಟ್ಟು ಕ್ಲೀನಾಗಿ ಕಲಿಸ್ಕೋಬೇಕು. ಸ್ಮೂತಾಗಿ ಕಲಿಸ್ಕೊಳ್ಳಿ, ತುಂಬ ಗಟ್ಟಿಯಾಗೆಲ್ಲ ಕಲಸೋದಕ್ಕೆ ಹೋಗಬೇಡಿ, ತುಂಡಾಗಬಾರ್ದು ಗೋಬಿ ಎಲ್ಲ. ಆದಷ್ಟು ಸ್ಮೂತಾಗಿ ಈ ರೀತಿ ಕಲಿಸ್ಕೋಬೇಕು. ನಿಮಗೇನಾದರೂ ಇವಾಗ ಸ್ವಲ್ಪ ಬರೀ ಗೋಬಿನೇ ಕಾಣ್ತಾ ಇದೆ, ಹಿಟ್ಟು ಸ್ವಲ್ಪ ಕಡಿಮೆ ಆಯಿತು ಅನಿಸಿದ್ರೆ ಈ ರೀತಿ ಕಲಿಸ್ಕೊಂಡಾಗ ಇನ್ನು ಒಂದೊಂದು ಸ್ಪೂನ್ ನೀವು ಕಾರ್ನ್ಫ್ಲೋರ್ ಹಾಗೂ ಮೈದಾವನ್ನು ಹಾಕ್ಕೊಂಡು ಕಲಿಸ್ಕೋಬೋದು. ಹಾಗೆ ಉದುರಿಸ್ಕೊಂಬಿಟ್ಟು ಮೇಲ್ಗಡೆ ಹಿಟ್ಟುಗಳನ್ನ ಕಲಿಸ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು ಬಾಣಲೆಗೆ. ಯಾವ ಎಣ್ಣೆ ಆದರೂ ನೀವು ಹಾಕ್ಕೋಬೋದು. ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಗೋಬಿನ ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ಕರೆಕ್ಟಾಗಿದೆ ಇವಾಗ ಇದು. ಇದನ್ನು ನಾನಿವಾಗ ಎಣ್ಣೆಗೆ ಬಿಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾಯ್ದಿದೆ, ಇವಾಗ ಎಣ್ಣೆಗೆ ಬಿಡ್ತಾಯಿದ್ದೀನಿ. ಒಂದೊಂದೇ ಈ ರೀತಿ ಬಿಡ್ತಾ ಹೋದರೆ ಆಯಿತು. ಕೈಯಲ್ಲಿ ಸ್ವಲ್ಪ ತೊಗೊಂಡ್ಬಿಟ್ಟು ಒಂದೊಂದೊಂದೇ ಬಿಡ್ತಾ ಹೋಗಬೇಕು ಈ ರೀತಿ. ಪೂರ್ತಿಯಾಗಿ ಎಲ್ಲ ಕಡೆ ಈ ರೀತಿ ಗೋಬಿನ ಬಿಟ್ಕೋಬೇಕು. ಮನೆಯಲ್ಲೇ ಗೋಬಿ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಹೀಗೆ ಹಾಕ್ತೀವಲ್ಲ, ಹಾಕಿದ ಕೂಡಲೇ ನಾವು ಇದನ್ನು ಕೈಯಾಡಿಸ್ಬಾರ್ದು, ಹಾಗೆ ಬಿಡಬೇಕು ಸ್ವಲ್ಪ ಹೊತ್ತು. ಹಾಗೆ ಮಾಡೋದ್ರಿಂದ ಇದರಲ್ಲಿರೋ ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಹೋಗಿಬಿಟ್ಟು ಟೇಸ್ಟ್ ಕಡಿಮೆ ಆಗುತ್ತೆ. ಸ್ವಲ್ಪ ಹೊತ್ತು ಆದಮೇಲೆ ನಾವು ಈ ರೀತಿ ಕೈ ಆಡಿಸ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ. ನಾನಿಲ್ಲಿ ಫುಡ್ ಕಲರ್ನ ಯೂಸ್ ಮಾಡಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂದ್ಬಿಟ್ಟು ಫುಡ್ ಕಲರ್ ಯೂಸ್ ಮಾಡಿಲ್ಲ. ಮೆಣಸಿನ ಪುಡಿ ಹಾಗೂ ಅರಿಶಿನ ಪುಡಿ ಹಾಕಿದ್ದೀನಲ್ವ, ಅದೇ ಇಲ್ಲಿ ಕಲರ್ ಕೊಟ್ಟಿರೋದು. ಫುಡ್ ಕಲರ್ ನಾನು ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂದರೆ ನೀವು ಹಾಕ್ಕೋಬೋದು. ಹಿಟ್ಟು ಕಲಿಸ್ತೀರಲ್ವ, ಆವಾಗ ಫುಡ್ ಕಲರ್ ಸ್ವಲ್ಪ ಹಾಕ್ಕೋಬೋದು. ಇವಾಗ ನೋಡಿ, ಎಲ್ಲ ತೇಲಿ ಮೇಲ್ಗಡೆ ಬಂತು. ಇವಾಗ ಆಗಿದೆ ಅಂತ ಅರ್ಥ. ಗೋಬಿ ಎಲ್ಲ ತೇಲಿ ಯಾವ ರೀತಿ ಮೇಲ್ಗಡೆ ಬಂತು ನೋಡಿ. ಹೀಗೆ ನಾವು ಹಾಕಿದಾಗ, ಎತ್ತೆತ್ತಿ ಹಾಕಿದಾಗ ಒಂಥರ ಸೌಂಡ್ ಬರಬೇಕು, ಕಟಿ ಕಟಿ ಅಂತ. ಆವಾಗ ಬೆಂದಿದೆ ಅಂತ. ಆ ರೀತಿ ಬೇಯಿಸಬೇಕು ನಾವು ಗೋಬಿನ. ಸ್ಮೂತಾಗಿ ಯಾವುದೇ ಕಾರಣಕ್ಕೂ ಬೇಯಿಸ್ಕೋಬಾರ್ದು. ಎಲ್ಲ ತೇಲಿ ಯಾವ ರೀತಿ ಮೇಲ್ಗಡೆ ಬಂದಿದೆ ನೋಡಿ. ಇವಾಗ ಇದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಆ ಕಪ್ಪಗೆ ಕಾಣ್ತಾ ಇರೋದು ನಾನು ಮೆಣಸಿನ ಪುಡಿ ಹಾಕಿದ್ನಲ್ವ, ಅದು. ಎಲ್ಲ ಕ್ಲೀನಾಗಿ ಇವಾಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲ ಗೋಬಿಗಳನ್ನೂ ಕರೆದುಬಿಟ್ಟು ಒಂದು ಪಾತ್ರೆಗೆ ಎಲ್ಲ ಹಾಕಿಟ್ಕೊಂಡಿದ್ದೀನಿ ನೋಡಿ. ಹೀಗಂದಾಗ ಅದು ಸೌಂಡ್ ಬರಬೇಕು ಗೋಬಿದು, ಆವಾಗ ಇದು ಆಗಿದೆ ಅಂತ ಅರ್ಥ.
ಇಲ್ಲಿ ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಬಟ್ಲಿಗೆ ಒಂದು ಸ್ಪೂನಿನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ಅದನ್ನು ಒಂದು ಸ್ಪೂನ್ ಸಹಾಯದಿಂದ ಕಲಿಸ್ಕೋಬೇಕೆಲ್ಲ. ಬೇಗ ಕರಗತ್ತೆ ಕಾರ್ನ್ಫ್ಲೋರು, ನೀರಿನಲ್ಲಿ ಬೇಗ ಕರಗತ್ತೆ. ಕೆಲವರಿಗೆ ಕಾರ್ನ್ಫ್ಲೋರ್ ಅಂದರೆ ಗೊತ್ತಿರಲ್ಲ, ಅಂಗಡಿಗಳಲ್ಲಿ ಕೇಳಿದ್ರೆ ಕಾರ್ನ್ಫ್ಲೋರ್ ಅಂತ ಸಿಗತ್ತೆ. ಇವಾಗ ನೋಡಿ, ಎಲ್ಲ ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಒಂದು ಕೂಡ ಗಂಟಿರಬಾರ್ದು, ಗಂಟಿರೋಲ್ಲ ಸಾಮಾನ್ಯವಾಗಿ, ಕ್ಲೀನಾಗಿ ಕರಗತ್ತೆ. ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನಿನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಇದೆ ಇದು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಣ್ಣೆ ಒಳಗೆ ಬೆಳ್ಳುಳ್ಳಿ ಫ್ಲೇವರ್ ಸ್ವಲ್ಪ ಬಿಟ್ಕೋಬೇಕು. ತುಂಬ ಕಪ್ಪೆಲ್ಲ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಆದರೆ ಸಾಕಾಗತ್ತೆ. ಇದು ಸ್ವಲ್ಪ ಆದ ಕೂಡಲೇ ನಾನು ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ದಪ್ಪ ಈರುಳ್ಳಿ ಆದರೆ ಒಂದು ಹಾಕ್ಕೊಳ್ಳಿ, ಮೀಡಿಯಮ್ ಸೈಜಿಂದಾದರೆ ಎರಡು ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಒಂದು ಎರಡನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಕೂಡ ನಾವು ಹಿಟ್ಟನ್ನು ಕಲಸುವಾಗ ಹಾಕಿದ್ದೀವಲ್ವ, ಆದ್ದರಿಂದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದು ಕೆಂಪಗಾಗೋವರೆಗೆ ಇವಾಗ ನಾವು ಕೈ ಆಡಿಸ್ಕೋಬೇಕು. ಈರುಳ್ಳಿ ಕೆಂಪಗಾದರೆ ಚೆಂದ. ಇವಾಗ ಇದು ಸ್ವಲ್ಪ ಕೆಂಪಗಾಗಿದೆ ನೋಡಿ. ಇವಾಗ ನಾನು ಇದಕ್ಕೆ ಟೊಮೆಟೊ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಚಪ್ ಅಥವಾ ಸಾಸು ಯಾವುದಾದ್ರೂ ಹಾಕ್ಕೊಳ್ಳಿ, ಟೊಮೆಟೊ ಕೆಚಪ್ ಇಲ್ಲದಿರೆ ಸಾಸು. ಎರಡು ಸ್ಪೂನು, ನಾನು ಎರಡು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೂ ಅರ್ಧ ಸ್ಪೂನಿನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಸೋಯಾ ಸಾಸ್ ಸಾಕು, ಜಾಸ್ತಿ ಹಾಕ್ಕೋಬೇಡಿ, ಅದೊಂಥರ ಹುಳಿ ಹುಳಿ ಜಾಸ್ತಿ ಆಗಿಬಿಡತ್ತೆ. ಕಾರ್ನ್ಫ್ಲೋರ್ ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀರು ಬೇಕು ಅಂದರೆ ಇವಾಗ ನಾವು ಹಾಕ್ಕೋಬೇಕು. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಇದು ಗಟ್ಟಿ ಆಗತ್ತೆ ಬೇಗ, ಆದ್ದರಿಂದ ನೀರನ್ನು ಹಾಕ್ಕೊಳ್ಳೋದು ಒಳ್ಳೆಯದು. ಮತ್ತು ಗಟ್ಟಿಯಾದರೆ ಮತ್ತು ಒಂದು ಸ್ವಲ್ಪ ನೀರನ್ನು ನಾವು ಹಾಕ್ಕೋಬೇಕಾಗತ್ತೆ. ಈ ರೀತಿ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಒಂಥರ ಗೋಬಿ ತುಂಬಾ ಚೆನ್ನಾಗಿರುತ್ತೆ. ಆ ಲಿಕ್ವಿಡ್ ಇದೆಲ್ಲ ತಿನ್ನೋದಕ್ಕೆ ಗೋಬಿನ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿ ನಾನಿವಾಗ. ಸ್ವಲ್ಪ ಹೊತ್ತು ಹೀಗೆ ಬಿಸಿಲಿ ಕೈ ಆಡಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ ನೋಡಿ. ಇವಾಗ ಇದು ರೆಡಿ ಆಯಿತು ಕಾರ್ನ್ಫ್ಲೋರ್ದು. ಇವಾಗ ಇದಕ್ಕೆ ನಾನು ಗೋಬಿ ಎಲ್ಲ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಸ್ಟವ್ನ ಆಫ್ ಮಾಡೋದು ಬೇಡ, ಹಾಗೆ ಬಿಸಿಲೇ ಇದನ್ನು ನಾವೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದೆಲ್ಲ ಹೀರ್ಕೋಬೇಕು ಗೋಬಿ. ಅದರಲ್ಲಿ ಉಪ್ಪು ಖಾರ ಎಲ್ಲ ಹಾಕಿದ್ದೀವಲ್ವ, ಸಾಸ್ಗಳೆಲ್ಲ ಅದನ್ನೆಲ್ಲ ಹೀರ್ಕೋಬೇಕು. ಒಂದು ಎರಡು ನಿಮಿಷ ಈ ರೀತಿ ಕ್ಲೀನಾಗಿ ಕೈ ಆಡಿಸ್ಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೋಬೇಕು. ಈ ರೀತಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇವಾಗೊಂದು ಪ್ಲೇಟ್ಗೆ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮನೇಲಿ ಮಾಡಿಕೊಂಡಂತಹ ಗೋಬಿ. ನಿಜಕ್ಕೂ ನಿಮಗೆ ಎಷ್ಟು ಖುಷಿಯಾಗತ್ತೆ ನೋಡಿ, ಈ ರೀತಿ ಮಾಡ್ಕೊಂಡು ತಿನ್ನಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಆರೋಗ್ಯಕರವಾಗಿ ಅಂತ ನಿಮಗೆ ತುಂಬ ಖುಷಿಯಾಗತ್ತೆ. ಇದಕ್ಕೆ ನಾವು ಟೇಸ್ಟೆಡ್ ಪೌಡ್ರಾಗಲಿ ಕಲ್ಲರ್ ಆಗಲಿ ಯಾವುದನ್ನು ಕೂಡ ಉಪಯೋಗಿಸಿಲ್ಲ. ಒಳ್ಳೆ ಎಣ್ಣೆಯಿಂದ ಮಾಡಿರ್ತೀವಿ ಮನೇಲೇ, ಆದರೆ ಎಲ್ಲ ರೀತಿಯಿಂದನೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಟೇಸ್ಟ್ ಅಂತೂ ನಿಜಕ್ಕೂ ನೀವು ಬೇಕಾದರೆ ಟೇಸ್ಟ್ ನೋಡಿ ಈ ರೀತಿ ಮಾಡಿಕೊಂಡು ಅಷ್ಟೊಂದು ತುಂಬಾ ರುಚಿಯಾಗಿರುತ್ತೆ ಇದು. ಇವಾಗ ಗೋಬಿಮಂಚೂರಿ ರೆಡಿಯಾಗಿದೆ. ನಿಮಗೆಲ್ಲ ಗೋಬಿಮಂಚೂರಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮಸ್ಕಾರ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ.